ನಮ್ಮ ಸ್ಟೈಲ್ ಇದೇ ಸ್ಟೈಲ್.
ಅಲ್ಲಲ್ಲ, ಇವ್ರು ಸರ್ ನಿಮ್ಗೆ ಹೇಳಿ Jaggappa ಸರ್, ನಿಮ್ ಸ್ಟೈಲಲ್ಲಿ ನಿಮ್ ಪಾತ್ರದ ಬಗ್ಗೆ ಹೇಳಿ ಅಂತ.
ನನ್ಗೆ ಎಲ್ರಿಗೂ ನಮಸ್ಕಾರ. ಆ, ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ thank you. ಹಾಗೆ ಪ್ರೊಡ್ಯೂಸರ್ ಸರು, ಡೈರೆಕ್ಟರ್ ಸರು, ಹಾಗೆ ಕೋಮಲ್ ಸರ್ ಎಲ್ಲರಿಗೂ thank you. ಈ ಸಿನಿಮಾದಲ್ಲಿ ನಾನು ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದೀನಿ. ಹ್ಞೂ ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದೀನಿ. ಒಂದು ನಮ್ಮದು ಒಂದು ಡ್ರಾಮಾ ಟೀಮ್ದು ಒಂದು ಆ, ಆ, ಏನು ಒಂದು ಕ್ಯಾರೆಕ್ಟರ್ ಅದು. ಅದರಲ್ಲಿ ನಾನು ಒಬ್ಬ ಆ್ಯಕ್ಟ್ರ್, ಆ್ಯಕ್ಟ್ರಲ್ಲೇ ಆ್ಯಕ್ಟ್ರು ಸಿನಿಮಾದಲ್ಲಿ. ಅದೊಂದು ಭಾಳ ಖುಷಿ. ಅದರಲ್ಲೂ ಹೀರೋಯಿನ್ ಮೇಡಮ್ ಜೊತೆನೇ ಆ್ಯಕ್ಟ್ ಮಾಡೋ ಒಂದು ಚಾನ್ಸ್ ಸಿಕ್ಕಿದ್ದು ಭಾಳ ಖುಷಿ ಆಯ್ತು ನನಗೆ. ಏಕೆಂದರೆ ಅವ್ರನ್ನೆಲ್ಲ ನಾನು ಟಿ ವಿಲಿ ನೋಡ್ತಾ ಇದ್ದಿತ್ತು, ಸೀರಿಯಲ್ ಸೀರಿಯಲೆಲ್ಲ ಮಾಡಬೇಕಾದ್ರೆ. ಹಾಗೆ ಇನ್ನು ಕೋ- ಪಾಪ ಬಂದವರೆಲ್ಲರೂ ಕೋಮಲ್ ಸರ್ನ ಟಿ ವಿಲಿ ನೋಡಿದ್ದೀನಿ, ಟಿ ವಿಲಿ ನೋಡಿದ್ದೀನಿ ಅಂತ ಸರ್ ಪಾಪ ಅವಾಗಿಂದ ಅಯ್ಯೋ ಅಂತಂತ. ಇಲ್ಲ ಸರ್, ನಾನು ನಿಮ್ಮನ್ನ ಸಿನಿಮಾದಲ್ಲಿ ನೋಡಿದ್ದೀನಿ. ಆ್ಯಕ್ಚುಲಿ ನಿಮ್ಮ ಜೊತೆ ಆ್ಯಕ್ಟ್ ಮಾಡಿ ಇಲ್ಲ ಸರ್, ನಾನು ಮನೇಲಿದ್ದೆ. ಆ್ಯಕ್ಚುಲಿ ನಿಮ್ಮ ಜೊತೆ ಸಿನಿಮಾ ಮಾಡಿದ್ದು ಭಾಳ ಖುಷಿ ಆಯಿತು ಸರ್. ಯಾಕೆಂದರೆ ನಾವು ಗಿಚ್ಚಿ ಗಿಲಿ ಗಿಲಿಲಿ ಒಂದೇ ವೇದಿಕೆಯಲ್ಲಿ ಇದ್ವಿ. ಆ ಟೈಮಲ್ಲಿ ಹೇಳ್ತಾ ಇದ್ರಿ ನಿಮ್ಮ ನಮ್ಮ ಕಲಾವಿದರಿಗೆಲ್ಲರಿಗೂ ಒಂದು ಒಳ್ಳೆಯ ವೇದಿಕೆ ಸಿಗಬೇಕು ಸಿನಿಮಾದಲ್ಲಿ ಅಂತ. ಅದನ್ನು ನಮ್ಮ ಈ ಕೋಣ ಸಿನಿಮಾದಲ್ಲಿ ಒಂದು ಒಂದಷ್ಟು ಜನಕ್ಕೆ ಕಲಾವಿದರಿಗೆ, ಕಾರ್ತಿಕ್ ಆಗಿರ್ಬೋದು, ನಮ್ಮ ನನಗಾಗಿರ್ಬೋದು, ಸುಷ್ಮಿತಾ ಆಗಿರ್ಬೋದು, ಸುಮಾರು ಜನ ಕಲಾವಿದರು ಕೋಣ ಸಿನಿಮಾದಿಂದ ಒಂದಷ್ಟು ಜನ ಅನ್ನ ತಿಂದಿದ್ದೀವಿ. ಆ, ಇಲ್ಲಿ ಪ್ರೊಡ್ಯೂಸರ್ಗೆ ನಾವು thanks ಹೇಳ್ಬೇಕು. ಯಾಕೆ ಅಂತಂದರೆ ಹಗಲು ರಾತ್ರಿ ಎಷ್ಟೇ ಕಷ್ಟ ಆದ್ರೂ ಪಾಪ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ ತನಿಷಕ್ಕ ಚಿಕನ್ ತಿಂತೀಯಾ, ಮಟನ್ ತಿಂತೀಯಾ, ಏನು ತಿಂತೀಯಾ ಹೇಳು, ನೀನು ತಿನ್ಬೇಕು, ಚೆನ್ನಾಗಿರ್ಬೇಕು ಅಂತ ಅಂದ್ಬಿಟ್ಟು ಭಾಳ ತುಂಬ ಚೆನ್ನಾಗಿ ನೋಡ್ಕೊಂಡ್ರು. ಅದು ಬಿಟ್ಟರೆ ನಮ್ಮ ಕೋ ಡೈರೆಕ್ಟರ್ ಸರು, ಹಾಗೆ ನಮ್ಮ ಕ್ಯಾಮ್ರಾಮನ್ ಸರ್ ಅಂತೂ ಹ್ಞೂ ಏನು ಮೈಕ್ ಕೊಟ್ಟಾಗ ಏನು ಮಾತಾಡಲ್ಲ, ನಾವು ಮಾತಾಡೋ ಹೊತ್ತಲ್ಲಿ ಮತ್ತೆ ಮುಂದೆ ಮಾತಾಡ್ತಾನೆ. ಆ, ಆ, ಎಲ್ಲರೂ ತುಂಬ ಕೋಪ್ರೇಟ್ ಮಾಡಿದ್ರಿ. ತುಂಬ ಚೆನ್ನಾಗಿದೆ ಸಿನಿಮಾ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಕಾಮಿಡಿ ಕಾಮಿಡಿ ಕಡೆಗೆ ಸೀರಿಯಸ್ಸಿಗೆ ಸೀರಿಯಸ್ಸು, ಒಂದಷ್ಟು ಅದ್ಭುತವಾಗಿ ನಮ್ಮ ಹರಿ ಸರ್ ಸಖತ್ತಾಗಿ ಆ, ತಗೊಂಡೋಗಿದ್ದಾರೆ ಸಿನಿಮಾ ಕಥೆನ. ಹಾಗೆ ನಮ್ಮ ಕೋಮಲ್ ಸರು ನಾವೆಲ್ಲ ಆ್ಯಕ್ಟ್ ಮಾಡಬೇಕಾದ್ರೆ ಒಂದಷ್ಟು ಇನ್ಪುಟ್ಸ್ಗಳನ್ನ ಚೆನ್ನಾಗಿ ಕೊಡ್ತಾಯಿದ್ರು. ಅದೆಲ್ಲ ಸಿನಿಮಾಗೆ ತುಂಬ ಪ್ಲಸ್ ಆಗಿದೆ. ಡಬ್ಬಿಂಗಲ್ಲೇ ಒಂದಷ್ಟು ಭಾಳ ಖುಷಿ ಆಯಿತು ಆ ಸಿನಿಮಾ ಬಗ್ಗೆ. ಆ, ದಯವಿಟ್ಟು ಎಲ್ಲರೂ ಸಿನಿಮಾನ ನೋಡಿ, ಸಿನಿಮಾನ ಪ್ರೋತ್ಸಾಹಿಸಿ. Thank you, thank you,
Thank you, thank you so much, thank you so much John.
thank you.